ಮೂಲಕ ನಾವು ಕಲಿಯೋಣ ಮಾಸ್ಟರ್ಸ್. ಯಾಕಂದ್ರೆ ಪಿರಮಿಡ್ ಸ್ಪಿರಿಚುವಲ್ ಸೊಸೈಟೀಸ್ ಮೂವ್ಮೆಂಟ್ ನಮ್ಗೆ ಜಗತ್ತಿನ ಪ್ರತಿಯೊಬ್ಬ ವ್ಯಕ್ತಿಗಳಿಂದಲೂ ನಾವು ಕಲ್ಕೋಬೇಕು ಅನ್ನೋದನ್ನ ಕಲಿಸಿಕೊಟ್ಟಿದೆ ಮಾಸ್ಟರ್ಸ್. ಇವತ್ತು ಸತ್ಯ ಹರಿಶ್ಚಂದ್ರ ಅವರ ಕುರಿತು ತಿಳ್ಕೊಳ್ಳೋಣ ಮಾಸ್ಟರ್ಸ್. ತಿಳ್ಕೊಳ್ಳೋದೇನಿದೆ ಸರ್, ಎಲ್ಲರಿಗೂ ಗೊತ್ತಿದೆ. ಹಿಂದಿ ಮೇ ಮಿಲೇಗಾ ಮಾಸ್ಟರ್ಸ್. ಏನು ಅಂದ್ರೆ ಮಾಸ್ಟರ್ಸ್, ಒಬ್ಬ ವ್ಯಕ್ತಿಯ ಹಿಂದೆ ಸತ್ಯ ಅನ್ನುವ ಶಬ್ದವೇ ಜೋಡಿ ಹೋಯಿತು. ಸತ್ಯ ಹರಿಶ್ಚಂದ್ರ, ಬರೀ ಹರಿಶ್ಚಂದ್ರ ಅನ್ಲಿಲ್ಲ. ಒಬ್ಬ ವ್ಯಕ್ತಿ ಏನೋ ಉದ್ಯೋಗ ಮಾಡ್ಕೊಂಡು ಬಂದಾಗ ಅವರ ಹೆಸರಿನ ಜೊತೆ ಅದು ಸೇರ್ಕೊಂಡು ಹೋಗುತ್ತೆ. ಈಗ ಒಬ್ಬ ವ್ಯಕ್ತಿ ಹಿಂದೆ ಬಡಿಗೇರ್, ಇನ್ನೊಬ್ಬ ವ್ಯಕ್ತಿ ಹಿಂದೆ ಕಮ್ಮಾರ್, ಚಂಬಾರ್, ಚಮಾರ್, ಕುಂಬಾರ್, ಹಿಂಗೆ ಬೇರೆ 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 ಅವ್ರು ಏನಿದಾರೋ ಆ ವ್ಯಕ್ತಿತ್ವವೇ ಅವರ ಹೆಸರಿನ ಹಿಂದೆ ಸೇರ್ಕೊಂಡು ಹೋಗುತ್ತೆ. ಈ ವ್ಯಕ್ತಿಯ ಹಿಂದೆ ಸತ್ಯ ಅನ್ನುವ ಶಬ್ದವೇ ಸೇರ್ಕೊಂಡು ಹೋಯ್ತು ಮಾಸ್ಟರ್ಸ್. ಕನಸಲ್ಲಿ ಕೇಳಿದ ರಾಜ್ಯವನ್ನ ಭೌತಿಕವಾಗಿ ಕೊಟ್ರು. ಏ ನೀನು ಭೌತಿಕವಾಗಿ ಬಂದಿಲ್ಲ ಅನ್ಲಿಲ್ಲ. ಇದರಿಂದ ನಾವ್ ಏನ್ ಕಲಿಬಹುದು ಮಾಸ್ಟರ್ಸ್? ಇದರಿಂದ ನಾವೇನ್ ಕಲಿಬಹುದು? ಸ್ವಪ್ನ ಸುಷುಪ್ತಿ ಜಾಗೃತಿಯಲ್ಲಿ ನಾವು ಒನ್ನೆಸ್ಸಲ್ಲಿದ್ದೀವಿ ಅಂತ. ಅದೇನ್ ಬಿಡು ಅನ್ಲಿಲ್ಲ, ಆ ಮಾತನ್ನ ನಡೆಸಿಕೊಟ್ರು. ನಡೆಸಿಕೊಟ್ಟ ಮೇಲೆ ಮಾಸ್ಟರ್ಸ್, ಬದುಕು ಹಾಗೆ ಬಿಡೋದಿಲ್ಲ. ನೀವು ಸತ್ಯಮಾರ್ಗಕ್ಕೆ ಒಂದ್ಸಲ ನಾನು ನಡಿತೀನಿ ಅಂತ ಹೆಜ್ಜೆ ಇಟ್ಟು ಮುನ್ನಡೆದಾಗ ನೀವು ದೊಡ್ಡ ಬಾಂಡ್ ಪೇಪರ್ ಸೈನ್ ಮಾಡ್ಬೇಕಾಗುತ್ತೆ. ಅಲ್ಲಿ ಹಲವು ರೀತಿಯ ಕಷ್ಟಗಳು, ಊಹೆಗೂ ನಿಲುಕದ ಕಷ್ಟಗಳು, ಪರೀಕ್ಷೆಗಳು, ಕಷ್ಟಗಳು ಅನ್ನೋಕ್ಕಿಂತ ಪರೀಕ್ಷೆಗಳು ನಿಮಗೆ ಎದುರಾಗ್ತಾವ. ಅದನ್ನ ನೀವು ಒಪ್ಕೊಂಡು ಸೈನ್ ಮಾಡಿದ್ರೆ ಆ ಮಾರ್ಗದಲ್ಲಿ ಮುಂದೆ ಏನು ಕಷ್ಟಗಳು ಬಂತು. ವಿಶ್ವಾಮಿತ್ರ ಕೇಳಿದಷ್ಟು ಆ ಹಣವನ್ನ, ಅವತ್ತಿನ ಕಾಯಿನ್ ಅದು, ಬಂಗಾರದ ನಾಣ್ಯ, ಅವತ್ತಿನ ಕಾಯಿನ್ ಅದು, ಕೇಳಿದಷ್ಟು ಕೊಡ್ಲಿಕ್ಕೆ ಆಗದೆ ಇರೋ ಕಾರಣಕ್ಕೆ ಹೆಂಡತಿ ಮಕ್ಕಳನ್ನ ತನ್ನನ್ನು ಕೂಡ ಮಾರ್ಕೊಳ್ಬೇಕಾಯ್ತು. ನೋಡಿ, ಹೆಂಡತಿ ರಾಣಿ, ಮಗ ಆ ದೇಶದ ರಾಜ ಆಗ್ಬೇಕಾದ.
ಇನ್ನೊಂದ್ ಕಡೆ ಕೂಲಿ ಮಾಡ್ಕೊಂಡು ಬದುಕು ಪರಿಸ್ಥಿತಿ. ತಾನು ರಾಜ ಅನ್ನೋ ಕಾರಣಕ್ಕೆ ಹರಿಶ್ಚಂದ್ರನನ್ನ ಯಾರು ಕೊಳ್ಳಿಕ್ಕೆ ಮುಂದೆ ಬರಲಿಲ್ಲ. ವೀರಬಾಹು ಅಂತ ಒಬ್ಬ ಸ್ಮಶಾನದ ಉಸ್ತುವಾರಿಯಲ್ಲಿರುವವನು ಬಂದು ಖರೀದಿ ಮಾಡಿಕೊಂಡು. ಹರಿಶ್ಚಂದ್ರನ ಆಹಾರ ಏನು ಮಾಸ್ಟರ್ಸ್? ಕಾಶಿಯಲ್ಲಿ ಇನ್ನು ಬೇರೆ ಊರಲ್ಲಿ ಬೇಕಾದಂತ ದೊಡ್ಡ ಸಿಟಿ ಇದೆ ಇದೆ ಅಂದ್ರು ಅಷ್ಟು ಜನ ದಿನ ಸಾಯೋರಿಲ್ಲ. ಆದ್ರೆ ಕಾಶಿಯಲ್ಲಿ ಸಾಯೋದಕ್ಕೆ ಅಂತಾನೆ ಹೋಗಿ ಜನ ಇರ್ತಾರೆ. ಹೀಗಾಗಿ ಅಲ್ಲಿ ಸಾಯೋರ್ ಕೊರತೆ ಇಲ್ಲ. ಅಲ್ಲಿ ಅಲ್ಲಿ ಹೆಣದ ಮೇಲೆ ಬಂದಿರುವಂತ ಏನಿದೆಯೋ ವಸ್ತು, ಅಕ್ಕಿ ಅಥವಾ ಏನ್ ಏನಿದೆಯೋ ಆ ಹೆಣದ ಮುಂದೆ ಇಡುವಂತ ತಿನಿಸು, ಅದರಿಂದ ಉಪಜೀವನ ಮಾಸ್ಟರ್ಸ್. ಊಹೆಗೂ ನಿಲುಕದ ಉಪಜೀವನ. ಯಾವತ್ತಾದ್ರೂ ಹರಿಶ್ಚಂದ್ರ ಕಂಪ್ಲೇಂಟ್ ಮಾಡಿದ್ನ? ಯಾಕಪ್ಪ ನನಗೆ ಈ ಪರೀಕ್ಷೆ, ನಾನು ಸತ್ಯ ಮಾರ್ಗದಲ್ಲಿ ನಡೀತಾ ಇದ್ದೀನಿ, ನನ್ಗೆ ಯಾಕಪ್ಪ ಕಷ್ಟ ಅಂತ ಕೇಳಿದ್ನ ಮಾಸ್ಟರ್ಸ್ ಯಾವತ್ತಾದ್ರೂ? ಇಷ್ಟಕ್ಕೂ ಬಿಡ್ಲಿಲ್ಲ. ದೈವ ಅವನ ಮಗನನ್ನ ಹಾವು ಕಚ್ಚಿ ಸಾಯಿಸಿದಾಗ ಅವನ ಹೆಂಡತಿನೇ ಬಂದು ಅಲ್ಲಿ ಮಗನ ಶವ ಸಂಸ್ಕಾರ ಮಾಡ್ತೀನಿ ಅಂದಾಗ ಹೆಂಡತಿಗೂ ಫೀಸ್ ಕೇಳಿದಾತ. ಬಿಟ್ರೆ ಆ ವೀರುಬಾಹುಗೆ ಆ ಹೆಣದ ಮೇಲೆ ಬರುವಂತ ಒಂದು ಕಾಸನ್ನ ಕೊಡಬೇಕಾಗಿರುತ್ತೆ. ಅಲ್ಲಿ ಮಾತಿಗೆ ತಪ್ಪಲಿಲ್ಲ. ಇನ್ನು ಇಷ್ಟೆಲ್ಲ ಆದ್ರೂ ಹರಿಶ್ಚಂದ್ರನನ್ನ ಬಿಡದೆ ಕಾಡಿದ ಒಬ್ಬ ವ್ಯಕ್ತಿ ವಿಶ್ವಾಮಿತ್ರ ಅಲ್ಲ. ವಿಶ್ವಾಮಿತ್ರನಿಂದ ನೇಮಕಾತಿ ಹೊಂದಿದ ಒಬ್ಬ ವ್ಯಕ್ತಿ ನಕ್ಷತ್ರಿಕ. ನೋಡ್ರಿ, ನಕ್ಷತ್ರಿಕ ಅಪಾಯಿಂಟ್ಮೆಂಟ್ ಏನು ಅಂದ್ರೆ ಹರಿಶ್ಚಂದ್ರನಿಗೆ ಕಾಟ ಕೊಡೋದು ಅಷ್ಟೆ, ಹಿಂಸೆ ಕೊಡೋದು, ಅಸಹನ ಸ್ಥಿತಿಗೆ ತರೋದು ಹರಿಶ್ಚಂದ್ರನನ್ನು. ಈಗ ನಿಮ್ಗೆ ಒಂದು ವರ್ಷದ ಮಟ್ಟಿಗೆ ಒಬ್ಬ ವ್ಯಕ್ತಿಯನ್ನ ಅಪಾಯಿಂಟ್ಮೆಂಟ್ ಮಾಡಿ ಸರ್ಕಾರದಿಂದ ನಿಮ್ಗೆ ಹಿಂಸೆ ಕೊಡೋದು, ನಿಮ್ಗೆ ನೋವು ಕೊಡೋದು. ಹಾಗೆ ನಿಮ್ಗೆ ಮುಳ್ಳು ಚುಚ್ಚಿದ ಅನುಭವ ಇದೆ, ಜೇನು ಕಡ ಕಡಿದ ಅನುಭವ ಇದೆ, ಇರುವೆ ಕಚ್ಚಿದ ಅನುಭವ ಇದೆ, ಕೆಲವೊಬ್ಬರಿಗೆ ಚೇಳು ಕಚ್ಚಿದ ಅನುಭವನ ಇರಬೇಕು. ಬೆಂಕಿಯಲ್ಲಿ ಸ್ವಲ್ಪ ಸ್ವಲ್ಪನಾದ್ರೂ ಕೈ ಒಂದಿಲ್ಲ ಒಂದ್ಸಲ ಸುಟ್ಕೊಂಡಿರ್ತೀವಿ.
ಇನ್ನು ಕೆಲವರಿಗೆ ಸ್ವಲ್ಪ ಸ್ವಲ್ಪ ಕರೆಂಟ್ ಶಾಕ್ ಹೊಡೆದ ಅನುಭವನೂ ಇರ್ಬೋದು. ಇಂಥವನ್ನ ದಿನಾ ಹಲವಾರು ಸಲ ಆತ ಬಂದು ನಿಮ್ಗೆ ಆ ಹಿಂಸೆ ಕೊಟ್ಟು ನೀವು ಪಡ್ತಾ ಇರುವಂತ ಸಂಕಟವನ್ನ ನೋಡಿ ಕಿಲಕಿಲ ಅಂತ ನಗೋದು ಅವನ್ ಡ್ಯೂಟಿ ಅಷ್ಟೇ, ಅದಷ್ಟೇ ಅವನ ಕೆಲಸ. ಆ ನಗೋದು ಅವನ ವೈಯಕ್ತಿಕ ಇಷ್ಟನೋ ಅಥವಾ ಇಷ್ಟ ಇಲ್ಲವೋ, ಕೇವಲ ಪಾತ್ರನೋ ಅದು ಅವನಿಗೆ ಗೊತ್ತು. ಆದ್ರೆ ನಿಮ್ಮನ್ನ ಹಿಂಸೆಗೆ ಗುರಿಪಡಿಸೋದು ಆತನ ಕಾಯಕ ಅಷ್ಟೆ, ಅದಕ್ಕೆ ಅವನಿಗೆ ವೇತನ. ಹೀಗೆ ದಿನಾ ನಿಮ್ಗೆ ಅಪಮಾನ ಮಾಡುವವರು ನಿಮ್ಮ ಸುತ್ತಮುತ್ತ ಅಪಾಯಿಂಟ್ ಆಗಿ ಬಂದಿರ್ತಾರೆ ಮಾಸ್ಟರ್ಸ್. ಸತ್ಯ ಮಾರ್ಗದಲ್ಲಿ ನಡಿಬೇಕಾದ್ರೆ ನಿಮ್ಮನ್ನ, ನಿಮ್ಮ ರಾಜ್ಯವನ್ನು ಕಿತ್ಕೊಂಡು ಅಥವಾ ನಿಮ್ಮ ಆಸ್ತಿಯನ್ನು ಕಿತ್ಕೊಂಡು, ಅಥವಾ ಈಗಿನ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ನಿಮ್ಮ ಜೀವನದ ಆಧಾರವನ್ನು ಕಿತ್ಕೊಂಡು ನಿಮ್ಮನ್ನ ಪರೀಕ್ಷೆಗೆ ಒಳಪಡಿಸುವಂತ. ಅವಾಗ ಯಾರಿಗೆ ಕಂಪ್ಲೇಂಟ್ ಮಾಡ್ಬೇಕು ಮಾಸ್ಟರ್ಸ್? ನಿಮಗೆ ಪ್ರಶ್ನೆ. There is no complaint. ಯಾರು ಬಾ ಅಂದಿದ್ರು ನಿಮ್ಗೆ ಸತ್ಯ ಮಾರ್ಗದಲ್ಲಿ? ಯಾರಾದ್ರೂ ಇನ್ವಿಟೇಷನ್ ಕೊಟ್ಟಿದ್ರ? ಇಲ್ಲ, ನೀವೇ ತಾನೇ ಚೂಸ್ ಮಾಡ್ಕೊಂಡವ್ರು. ಹಾಗೆ ಮಾಸ್ಟರ್ಸ್, ನಮ್ಮ ನಮ್ಮ ಜೀವನವನ್ನ ನಾವೇ ಡಿಸೈನ್ ಮಾಡ್ಕೊಂಡು ಬಂದಿದ್ದೀವಿ. ನಕ್ಷತ್ರಿಕನನ್ನು ಅಪಾಯಿಂಟ್ಮೆಂಟ್ ನಾವೇ ಮಾಡ್ಕೊಂಡು ಬಂದಿದ್ದೀವಿ. ವಿಶ್ವಾಮಿತ್ರನನ್ನು ಅಪಾಯಿಂಟ್ಮೆಂಟ್ ನಾವೇ ಮಾಡ್ಕೊಂಡು ಬಂದಿದ್ದೀವಿ. ವೀರಬಾಹುವನ್ನು ಅಪಾಯಿಂಟ್ಮೆಂಟ್ ನಾವೇ ಮಾಡ್ಕೊಂಡು ಬಂದಿದ್ದೀವಿ. ಇದರಿಂದ ನೋಡಿ ಹರಿಶ್ಚಂದ್ರನ ಅಟಿಟ್ಯೂಡ್ ಹೆಂಗಿತ್ತು, ಯಾವತ್ತೂ ಕಂಪ್ಲೇಂಟ್ ಇಲ್ಲ, ಮಹಾ ಮೌನ, ಸುಮ್ಮನೆ ಮೌನವಾಗಿ ಜೀವನದ ಘಟನೆಗಳನ್ನ ಸಹಿಸುವುದು ಅಷ್ಟೆ. ಏನ್ ಹೇಳ್ತಾರೆ ಬದ್ರಿ ಸರ್? ಝೇಲು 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 ಝೇಲು, ಮೋ ಬಂದ್ ಕರ್ಕೆ ಝೇಲು, ಸಹಿಸಿ ಸಹಿಸಿ ಸಹಿಸಿ, ಬಾಯಿಗೆ ಬೀಗ ಹಾಕೊಂಡು ಸಹಿಸಿ. ಯಾಕೆ? ನೀವೇ ತಾನೇ ನೀವೇ ತಾನೇ ಈ ಮಾರ್ಗದಲ್ಲಿ ಹೋಗ್ತೀನಿ ಅಂತ ಸೈನ್ ಮಾಡಿ ಹೋದವರು. ಅಲ್ಲಿ ಯಾರಿಗೆ ಕಂಪ್ಲೇಂಟ್ ಮಾಡ್ತಾರೆ? ಹಾಗೆ ಮಾಸ್ಟರ್ಸ್, ನಿಮ್ಮ ನಿಮ್ಮ ಜೀವನಗಳನ್ನ ನೀವು ಒಂದ್ಸಲ ಕಣ್ಮುಂದೆ ತಗೊಂಡ್ ಬನ್ನಿ. ನಿಮ್ಮ ಲೈಫಲ್ಲಿ ಕಷ್ಟ ಕೊಡೋರು ಯಾರಿದಾರೋ ಅವರು ಕೇವಲ ಅಪಾಯಿಂಟ್ಮೆಂಟ್ ಆದ ನಕ್ಷತ್ರಿಕರು ಮಾತ್ರ. ನೋವು ಕೊಡೋರು, ಹಿಂಸೆ ಕೊಡೋರು ಯಾರಿದಾರೋ ಅವರೆಲ್ಲರೂ ಅಪಾಯಿಂಟ್ಮೆಂಟ್ ಆದ ನಕ್ಷತ್ರಿಕರು ಮಾತ್ರ.
ವಿಶ್ವಾಮಿತ್ರ ಅಪಾಯಿಂಟ್ ಮಾಡಿದ್ದಾರೆ. ವಿಶ್ವಾಮಿತ್ರ ಅಂದ್ರೆ ಅರ್ಥ ಆಗೋದಿಲ್ಲ ನಿಮ್ಗೆ, ಸ್ವಲ್ಪ ಅದನ್ನ ಚೇಂಜ್ ಮಾಡಿ ಉಚ್ಚಾರಣೆ ಮಾಡಿ. Vishwamitra, the friend of universe, ಅವರನ್ನ ಅಪಾಯಿಂಟ್ ಮಾಡ್ತಾರೆ. ಯಾಕೆ? ನೀವು ಈ ಮಾರ್ಗದಲ್ಲಿ ಪ್ಯೂರಿಫೈ ಆಗಿ ಬರ್ಲಿ ಅಂತ. ಶುದ್ಧೀಕರಣ, ಪರಿಶುದ್ಧೀಕರಣ, ಮಹಾಪರಿಶುದ್ಧೀಕರಣ ಸ್ಥಿತಿಯೊಳಗೆ ನೀವು ಬರ್ಲಿ ಅಂತ ವಿಶ್ವಮಿತ್ರ ಅಪಾಯಿಂಟ್ ಮಾಡಿದ್ದಾರೆ ಇವರನ್ನೆಲ್ಲ. ನಕ್ಷತ್ರಕರ ಕೆಲಸ ಅಷ್ಟೇ. ಅವರು ವೈಯಕ್ತಿಕವಾಗಿ ಹೋಗಿ ಎಷ್ಟು ಸಂಕಟ ಪಡ್ತಾರೋ ಅವ್ರಿಗೆ ಗೊತ್ತು, ಅಪ್ಪ ಇಂಥ ಪಾತ್ರ ಮಾಡ್ತಾ ಇದ್ದೀನಲ್ಲ ಅಂತ. ಆದ್ರೆ ಇನ್ನೂ ಧರ್ಮರಾಜನಂತವರು ಇರ್ತಾರೆ. ನನಗೂ ಅದಕ್ಕೂ ಸಂಬಂಧ ಇಲ್ಲ, ಅವರ ಕರ್ಮ ಅವ್ರದ್ದು, ನನ್ನ ಕರ್ಮ ನನ್ನ. ಸ್ವತಃ ಧರ್ಮರಾಜನನ್ನು ಕುರಿತು ಒಂದಿನ ಮಾತಾಡೋಣ ಬೇಕಿದ್ರೆ. ಸ್ವತಃ ಹೆಂಡತಿಯ ಸೀರೆ ಮೇಲೆ ಕೈ ಹಾಕಿದ್ರು ಕೂಡ ಮಿಕ್ಕ ನಾಲ್ವರು ಕೋಪ ಮಾಡ್ಕೊಂಡ್ರು, ಧರ್ಮರಾಜ ಕೋಪ ಮಾಡ್ಕೊಳ್ಳಿಲ್ಲ. ಅದು ಅವ್ರ ಕರ್ಮ, ಅವ್ರು ಅನುಭವಿಸ್ತಾ ಇದ್ದಾರೆ. ಎಷ್ಟು ಸಿಂಪಲ್ ಇದೆ ನೋಡಿ ಮಾಸ್ಟರ್. ಧರ್ಮರಾಜ ಎಷ್ಟು ನಿಸ್ಪೃಹ ಆಗಿರ್ಬೇಕು, ಹಾಗೆ ಹರಿಶ್ಚಂದ್ರ. ಅದು ಅವ್ರ ಕರ್ಮ, ಅದು ಅವಳೇ ಚಂದ್ರಮತಿ ಅವಳ ಕರ್ಮ ಅದು. ಲೋಹಿತಾಶ್ವ ಅವನ ಮಗ, ಅವನ ಕರ್ಮ ಅದು. ತನಗೇನೂ ಸಂಬಂಧ ಇಲ್ಲ. ಯಾವಾಗ ನಾವು ಈ ಪರೀಕ್ಷೆಯಲ್ಲಿ ಗೆಲ್ತೀವಿ ಮಾಸ್ಟರ್ಸ್, ಆವಾಗ ನಮ್ಮ ಸಾಮ್ರಾಜ್ಯ ನಮಗೆ ಮರಳಿ ಬರುತ್ತದೆ. ಯಾವ್ದದು ಸಾಮ್ರಾಜ್ಯ? The kingdom of God is within you. ಆ ದೇವ ಸಾಮ್ರಾಜ್ಯ ಏನಿದೆಯೋ, ದೈವ ಸಾಮ್ರಾಜ್ಯ ಏನಿದೆಯೋ ಮಾಸ್ಟರ್ಸ್, ನಮಗೆ ಮರಳಿ ಒಪ್ಪಿಸಲ್ಪಡುತ್ತದೆ. ಅಲ್ಲಿಯವರೆಗೂ ನಮ್ಮನ್ನು ಹಾಕಿ ಉಜ್ಜುತ್ತದೆ. ಜೀವನ ಅರ್ಥ ಆಯ್ತಾ ಮಾಸ್ಟರ್ಸ್? ಸನ್ಮಾರ್ಗದಲ್ಲಿ ಸತ್ಯ ಮಾರ್ಗದಲ್ಲಿ ನಡೀಲಿಕ್ಕೆ ನೀವು ಕ್ಲಿಕ್ ಮಾಡ್ಕೊಂಡು ಚೂಸ್ ಮಾಡ್ಕೊಂಡು ಬಂದವರು ನೀವೇ. ಇದು ನಿಮ್ಮ ಆಯ್ಕೆ. ಒಂದಷ್ಟು ಮುಗುಳ್ನಗೆಯಿಂದ ಮುನ್ನಡೆಯಿರಿ ಮಾಸ್ಟರ್ಸ್, ಜೀವನದ ಭಾರ ಕಡಿಮೆಯಾಗುತ್ತದೆ. ನಾನೇ ಜವಾಬ್ದಾರ, ನಾನೇ ಇವರನ್ನೆಲ್ಲ ಅಪಾಯಿಂಟ್ಮೆಂಟ್ ಮಾಡ್ಕೊಂಡು ಬಂದವನು, ನಾನೇ ಇವರಿಗೆಲ್ಲ ಫೀಸ್ ಕೊಡೋನು. ಎಕ್ಸಾಮ್ ಅಲ್ಲಿ ಸೂಪರ್ವೈಸರ್ ತುಂಬಾ ಸ್ಟ್ರಿಕ್ಟ್ ಆಗಿರ್ತಾರೆ. ಅವ್ರಿಗೆ ಫೀಸ್ ಯಾರು ಕೊಡ್ತಾರೋ, ಅವ್ರಿಗೆ ಪೇಮೆಂಟ್ ಯಾರು ಕೊಡ್ತಾರ ಗೊತ್ತೈತ್ರಿ? ಅವತ್ತಿಂದ ನಿಮ್ಮ ಎಕ್ಸಾಮ್ ಫೀಸಿನೊಳಗೆ ಅವ್ರಿಗೆ ಪೇಮೆಂಟ್ ಹೋಗ್ತೈತಿ. ಸ್ಕ್ವಾಡ್ ಬರ್ತಾರ, ಕಾಪಿ ಮಾಡೋರ್ನ ಹಿಡಿದು ಡಿಬಾರ್ ಮಾಡ್ತಾರ. ಅವ್ರಿಗೆ ಯಾರು ಪೇಮೆಂಟ್ ಕೊಡ್ತಾರ ಗೊತ್ತೈತ್ರಿ? ನಿಮ್ಮ ಎಕ್ಸಾಮ್ ಫೀಸ್ ದಂದ ಅವ್ರಿಗೆ ಪೇಮೆಂಟ್ ಹೋಗ್ತೈತಿ. ಅವ್ರ ಟಿ ಎ ಡಿ ಎ, ಊಟ ವಸತಿ ವೆಚ್ಚ ಎಲ್ಲ ನೀವು ಎಕ್ಸಾಮ್ ಫೀಸ್ ಏನ್ ಕೊಡ್ತೀರೋ ಅದರೊಳಗೆ ಅದು. ಪೇಪರ್ ಯಾರು ವ್ಯಾಲ್ಯೂಯೇಷನ್ ಮಾಡ್ತಾರೆ, ನಿಮ್ಮನ್ನ ಫೇಲ್ ಮಾಡೋದು ಪಾಸ್ ಮಾಡೋದು ಯಾರು, ಅವ್ರಿಗೆ ಯಾರು ಕೊಡ್ತಾರ? ನೀವು ಎಕ್ಸಾಮ್ ಫೀಸ್ ತುಂಬ್ತಾರಲ್ಲ, ಅದೇ ಫೀಸ್ನಿಂದಾನೇ ಅವ್ರಿಗೆ ರೆಮ್ಯುನರೇಷನ್ ಕೊಡ್ತಾರೆ, ಫೀಸ್ ಕೊಡ್ತಾರೆ.
ಎಕ್ಸಾಮ್ ಫೀಸ್ ಸಪರೇಟ್ ಇರುತ್ತೆ ಮಾಸ್ಟರ್ಸ್, ಎಕ್ಸಾಮ್ ಡ್ಯೂಟಿ ರೆಮ್ಯುನರೇಷನ್ ಎಲ್ಲರಿಗೂ ಸಪರೇಟ್ ಇರುತ್ತೆ, ವೇತನ ಬಿಟ್ಟು. ಯಾಕೆ? ನೀವು ಪರೀಕ್ಷೆ ಆಯ್ಕೆ ಮಾಡ್ಕೊಂಡಿದಾರಲ್ಲ, ನೀವು ಕಟ್ಟಿದ ಫೀಸಲ್ಲೇ ಅವರಿಗೆಲ್ಲ ಪೇಮೆಂಟ್ ಕೊಡ್ತಾರೆ. ಸೂಪರ್ವೈಸರ್ ನಿಮ್ಮನ್ನ ಡಿಬಾರ್ ಮಾಡೋರ್ನ ಇಟ್ಕೊಂಡು ಎಲ್ಲರಿಗೂ ಅವರೇ ಫೀಸ್, ನೀವೇ ಫೀಸ್ ಕೊಡೋದು. ಜೀವನ ಅರ್ಥ ಆಯ್ತಾ ಮಾಸ್ಟರ್ಸ್? ಈಗ ಹೇಳಿ, ಎಷ್ಟು ನಿಷ್ಠೆಯಿಂದ, ಎಷ್ಟು ಮುಗುಳ್ನಗೆಯಿಂದ, ಎಷ್ಟು ಆನಂದದಿಂದ ನಿಮ್ಮ ಯಾತ್ರೆಯಲ್ಲಿ ನೀವು ಮುನ್ನಡೀತೀರಿ ಅನ್ನೋದು ನಿರ್ಣಯ ಮಾಡ್ಕೊಳ್ಳಿ ಮಾಸ್ಟರ್ಸ್. मास्टर्स, आज सत्य हरिश्चंद्र की घटना से हम एक जीवन के सत्य स्थिति को हम परिचित हो रहे हैं। हरिश्चंद्र को सपने में राज्य मांगा गया, लेकिन हकीकत में उन्होंने दिया। इसका मतलब क्या है मास्टर्स? स्वप्न, सुषुप्ति, जागृति तीनों स्थितियों में हरिश्चंद्र अपनी सत्यनिष्ठा को बरकरार रखा। सत्य मार्ग को चुनने के बाद राज्य को देना पड़ा, बीवी बच्चों को बेचना पड़ा, खुद को बेचना पड़ा, और ये राजा होने के नाते इसे खरीदने वाले कोई नहीं मिले। और स्मशान का रखवाला जो था वीरबाहु, उन्होंने इसे खरीदा। इसकी रोजी रोटी कैसे? काशी, काशी में हर दिन मरने वालों की संख्या कम नहीं। वहां पे उनके जो लाश के पास जो चावल, जो उनके लिए जो भी रखा जाता है, मात्र उसी से उसका गुजारा। उसके साथ एक पैसा उस स्मशान के रखवाले वीर बाहु को भी प्रत्यक्ष उसे देना चाहिए। कहां तक, जब उनका बेटा में मर गया, बीवी उसका संस्कार करने आई, तब भी अपनी बीवी से उसने एक पैसा मांगा। याद रखिए मास्टर्स, सत्य के मार्ग पर अगर आप चुनते हैं, मार्ग पर जाने के लिए चुनते हैं, तो परीक्षा देने के लिए तैयार रहिए। हरिश्चंद्र को किसने कष्ट दिया? विश्वामित्र ने, नक्षत्रिका। कौन है नक्षत्रिका? विश्वामित्र के द्वारा अपॉइंटमेंट नियोजित किया गया व्यक्ति। उनका काम क्या? हरिश्चंद्र को टीज करना, इंसल्ट करना, दर्द देना, ठेस पहुंचाना, उसकी निंदा करना, उसका अपमान करना, मात्र इतना ही उनकी ड्यूटी। ये उसे ऐसे करने से उनको खुशी होती है या गम होता है, उसको मालूम। इन दोनों से उसको कुछ भी संबंध नहीं। आना, इसको अपमानित करना, निंदा करना, इसको ठेस पहुंचाना, बस ड्यूटी खत्म हो गया। उस हरिश्चंद्र से और उससे कुछ लेना देना नहीं।
लाइफ ऐसे आप सत्य मार्ग पर चुनते हैं, चलते हैं। तो याद रखिए मास्टर्स, विश्वामित्र समझने के लिए सही ढंग से समझिए। विश्वामित्र ने Vishwamitra, the friend of universe, सत्य मार्ग पर चुनने वालों को अपॉइंटमेंट करता है कि इसकी परीक्षा ले लो। तो वो व्यक्ति, जितने व्यक्ति, जितने लोग आपके लाइफ में हैं, वे व्यक्ति, वे लोग आपकी परीक्षा ले रहे हैं। याद रखिए, आपने ही उनको नियुक्त करने का मूल कारण, आ, आप ही उनको नियुक्त करने का मूल कारण है। फॉर एग्जाम्पल, एग्जाम हॉल में बच्चा जाता है, एकदम स्ट्रिक्ट सुपरवाइजर आता है। सुपरवाइजर को फीस कहाँ से मिलता है, पेमेंट कहाँ से? आपने जो एग्जाम फॉर्म दिया है, फीस दिया है, उसमें से इतना परसेंटेज सुपरवाइजर को पेमेंट के रूप में जाता है। स्क्वाड कमेटी आती है, डिबार करते हैं, हटाते हैं एजुकेशन सिस्टम से आपको। उनके लिए फीस, उनके रेमुनरेशन, उनके टीएडीए कौन देते हैं? आपके एग्जामिनेशन फीस से। पेपर चेक करते हैं, आपको पास करते हैं, फेल करते हैं, उनके लिए पैसे कौन देते हैं? आपके एग्जामिनेशन फीस से। आपके पेपर पेन कौन देते, पेपर कौन देते हैं? आपके क्वेश्चन पेपर कौन देते हैं? आपके एग्जामिनेशन फीस से। क्वेश्चन पेपर जो निकालते हैं उनको फीस जाता है, उनको कौन देते हैं? आपके एग्जामिनेशन फीस से। रिजल्ट सिस्टम सभी बना के आपको रिजल्ट पहुंचाते हैं, उनको पेमेंट कहाँ? आपके एग्जामिनेशन फीस से। तो लाइफ में हमारी परीक्षा जो ले रहे हैं उनको फीस कौन दे रहे हैं? हम खुद दे रहे हैं। तो हमें शिकायत करने का कहीं मौका नहीं मास्टर्स। हरिश्चंद्र ने कहीं भी कभी भी शिकायत नहीं की, याद रखिए। यहां तक कि धर्मराजा भी खुद की बीवी पे, बीवी की साड़ी पर हाथ रखा तो भी धर्मराजा ने कुछ नहीं कहा। अंदर से उन्होंने कहा, ओ उसका कर्म है, ये मेरा कर्म है, उसके लिए वो जिम्मेदार है, इसके लिए मैं जिम्मेदार हूं, इससे मेरा लेना देना कुछ भी नहीं। इतना निष्प्रह व्यक्ति। मास्टर्स, आप सच्चाई के मार्ग पर, ध्यान तपस्या के मार्ग पर चल रहे हैं तो आपकी परीक्षाओं के लिए आप ही जिम्मेदार हैं स्वयं। यहां किसी को निंदा करना बिल्कुल गरज नहीं। करेक्ट शब्द में, थोड़ा कठोर शब्द में कहना है, उसकी कोई आवश्यकता नहीं। आप किसी की शिकायत करते हैं तो आप फेल हो गए अपने एग्जामिनेशन में, वापस आओ, वापस आओ। जब तक आप चुपचाप बर्दाश्त नहीं करते तब तक आप परीक्षा में पास नहीं होते। इसलिए पत्री सर क्या कहते हैं, झेलो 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 झेलो, मुंह को ताला लगा के झेलो झेलो झेलो। तो मास्टर्स, आपके लाइफ में जो भी आते हैं इंसिडेंट, बस उसको एक्सेप्ट करो, एक्सेप्ट करो, चलो आगे बढ़ो आगे, नो कंप्लेंट्स नो जजमेंट्स, क्योंकि लाइफ को आपने चूज किया है, इस सिचुएशन को आपने क्रिएट किया है। एग्जामिनेशन स्क्वाड, सुपरवाइजर, वैल्यूएटर, कठिन क्वेश्चन पेपर देने वाले, उन सबको फीस आपके एग्जामिनेशन फीस से जाता है। आप ही जिम्मेदार हैं उसके लिए। आप एग्जामिनेशन फॉर्म नहीं भरते तो वो लोग अपॉइंटमेंट नहीं होते, वो सिस्टम नहीं रहता। तो इसे समझकर जिंदगी के राह पर आगे बढ़िए मास्टर्स। बुद्धत्व आपका इंतजार कर रहा है। Thank you, thank you, thank you so much master. कल मिलेंगे। Thank you sir.